ಇದು ಒಂದು ಕಂಬಳ ನಮ್ಮ ದಕ್ಷಿಣ ಕನ್ನಡ ಕರಾಡಿ ಪ್ರದೇಶ ಸಂಸ್ಕೃತಿಯ ಒಂದು ಕಣ್ಣು ಕಂಗ್ ಕಂಬಲ ಮತ್ತು ಯಕ್ಷಗಾನ ಇದನ್ನು ಉಳಿಸಿಕೊಂಡು ಬೆಳೆ ಸರ್ವರ ಜವಾಬ್ದಾರಿ ಸೊ ನರಿಂಗಾನದ ನರಿಂಗಾನ ಮೊರ್ಲ ಇವತ್ತು ಲವಕುಶ ಕಂಬಳ ಸಾರ್ವಜನಿಕ ಕಂಬಳ ಇದು ನಾವು ವರ್ಷ ಅಂತ ಅಧ್ಯಕ್ಷ ಸಮಯ ಸದಸ್ಯ ಅದೇ ಸರ್ವ ಜನ ಸೇರಿಕೊಂಡು ಸರ್ವ ಧರ್ಮದವರು ಭಾಗಿಸಿಕೊಂಡು ಎಲ್ಲ ಕೂಡ ಸರ್ಕಾರ ಅಧಿಕಾರದಿಂದ ಹಿಡಿದು ಜನಸಾಮಾನ್ಯರು ಶ್ರೀಮಂತರು ಬಡವರು ವರ್ಗ ವ್ಯಾಪಾರಸ್ಥರು ಮಕ್ಕಳು ಶಿಕ್ಷಣ ಉಳ್ಳವರು ಶಿಕ್ಷಣ ಇಲ್ಲಾದ್ರು ಎಲ್ಲರೂ ಕೂಡ ಸೇರಿಕೊಂಡು ಆಚರಿಸುವ ಒಂದು ಸೌಹಾರ್ದತೆಯ ಸಾರ್ವಜನಿಕ ಕಂಬೋತ್ಸವ ಇದರಲ್ಲಿ ಇದು ಬಹುಶಃ ಕಳೆದ ಸಲ ನೂರ ಇಪ್ಪತ್ತಕ್ಕೆ ಅಧಿಕ ಬಂದಿದೆ ಈ ಸಲ ಕೂಡ ಜಾಸ್ತಿ ಬರುತ್ತದೆ ಬಹುಶಃ ಇದನ್ನು ಯಾರು ಬಂದರೆ ಬಹಳ ಸಂತೋಷದಿಂದ ನೆಮ್ಮದಿಯಿಂದ ವಿಜೃಂಭಣೆ ಕಬ್ಬನ್ನು ನಾವು ಆಚರಿಸ್ತೇವೆ ಹದಿಮೂರನೇ ತಾರೀಕು ಪ್ರಾರಂಭವಾಗಿ ಹದಿನಾಲ್ಕು ತಾರೀಕು ರಾತ್ರಿ ನಡೆಯಲಿದೆ ರಾಜ್ಯ ಮತ್ತು ಕೆಲವೊಂದು ರಾಷ್ಟ್ರಮ ನಾಯಕರು ಇವತ್ತು ಭಾಗವಹಿಸುವಂತ ಎಲ್ಲ ಕೂಡ ಕರೆದಿದ್ದೇವೆ ಅವರ ಸಮಯಕ್ಕೆ ಅನುಗುಣ ನೋಡಿಕೊಂಡು ಇವತ್ತು ಬರಬಹುದು ಮನೆ ಅವರು ಬೇರೆ ಕಾರ್ಯಕ್ರಮದ ಕಾರಣ ಮುಂದಿನ ವರ್ಷ ಅಂತ ಹೇಳಿದ್ದಾರೆ ತುಳು ಗ್ರಾಮ ಇವತ್ತು ನಮ್ಮ ಜಿಲ್ಲೆಯ ಒಂದು ಕಡೆ ಆಗಲೇಬೇಕು ಯಾಕೆ ತುಳುನಾಡಿನ ಸಂಸ್ಕೃತಿ ಪರಂಪರೆ ಸಂಸ್ಕಾರ ವಿಚಾರವನ್ನು ಭವಿಷ್ಯದ ಪೀಳಿಗೆಗೆ ವರ್ಗಾಯಿಸುವ ಕಾರ್ಯಕ್ಕೆ ಕೂಡ ಇವತ್ತಿಲ್ಲ ನಮಗೆ ಶಿಕ್ಷಣದಲ್ಲಿ ಗೂಗಲ್ನಲ್ಲಿ ಕೆಲವು ಮಾಹಿತಿ ಬರ್ತದೆ ಇಲ್ಲಿರುವಂಥ ಹಲವಾರು ಎಲ್ಲೆಲ್ಲ ಜಾತಿ ಧರ್ಮಗಳ ಬೇರೆ ಬೇರೆ ಜಾತಿ ವರ್ಗಗಳ ಮತ್ತು ಸಣ್ಣ ಸಣ್ಣ ಸಮುದಾಯಗಳ ಪ್ರತಿಯೊಬ್ಬರು ಈ ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ ಹಿರಿಯ ಬೇರೆ ಯಾವ ಏನು ಯಾವ್ದು ಜವಾಬ್ದಾರಿ ಏನಿತ್ತು ಹಿಂದೆ ಈಗ ಸಂ ಕೊಟ್ಟಂಥ ಕೊಡುಗೆ ಏನು ಇದನ್ನು ಯುವ ಜನ ಹೆಂಗೆ ಅರ್ಥ ಮಾಡಿಕೊಳ್ಬೇಕು ಹೆಂಗೆ ಮುಂದೆ ತಕೊಂಡು ಹೋಗಬೇಕು ಸೌಹಾರ್ದದ ಸಮಾಜ ಒಂದು ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠದ ಭಾರತ ನಿರ್ಮಾಣ ಮಾಡಿ ಏನಾಗಬೇಕಾ ಅದಕ್ಕೆ ಪೂರಕವಾಗುವ ತುಳು ಗ್ರಾಮ ನಾವು ನಿರ್ಮಾಣ ಮಾಡ್ತೇವೆ ಏನಾದ ನಂತರ ಗೊತ್ತಾಗ್ತದೆ ಈಗ ನಾವು ಜಾಗ ಮೀಸಲಿಟ್ಟಿದ್ದೇವೆ ಇದಕ್ಕೊಂದು ಒಂದು ಉನ್ನತ ಮಟ್ಟದ ಅಥವಾ ಹಿರಿಯರನ್ನ ಒಂದು ಸಮಿತಿ ಮಾಡಿ ಆ ಒಂದು ಪರಿಕಲ್ಪನೆ ಪ್ರತಿಬಿಂಬಿಸ್ತೇವೆ ಅಲ್ಲಿ ನೋಡಿ ಎಲ್ಲ ಪರಿ ತುಳುನಾಡಿನ ಸಂಸ್ಕೃತಿ ಪರಂಪರೆ ಆಚಾರ ವಿಚಾರಗಳನ್ನು ಯುವ ಪಿಲಿಗೆ ವರ್ಗಾಯಿಸುವಂತ ಹಲವಾರು ವಿಚಾರಗಳಲ್ಲಿ ಬರಬೇಕಾಗ್ತದೆ ಸೊ ಇಟ್ ವಿಲ್ ಬಿ ಯಾತ್ರೆ ಮತ್ತು ಒಂದು ಪ್ರವಾಸಿ ಕೇಂದ್ರವಾಗಿ ಪರಿವರ್ತನೆ ಮಾಡುವಂಥ ನಮ್ಮ ಉದ್ದೇಶ ಶಾಲೆಯಲ್ಲಿರುವಂಥ ನಾವು ಸ್ಕೂಲಲ್ಲಿದ್ದಾಗ ಮಕ್ಕಳ ಶೌಚಾಲಯ ಏನಿದೆ ಅದನ್ನು ಮಕ್ಕಳೇ ಸ್ವಚ್ಛಗೊಳಿಸಿದ್ರು ನಾವೆಲ್ಲ ಸೇರಿಕೊಂಡು ಇದು ನಮ್ಗಾಗ ಈಗ ನಮಗೇನಿದೆ ಅದು ನಮಗೊಂದು ಶಿಕ್ಷಣದ ಒಂದು ಭಾಗ ಇದರಲ್ಲಿ ನಮ್ಮ ಮನೆಯಲ್ಲಿ ಆದರೂ ಕೂಡ ನಮ್ಮ ಮನೆಯ ಮಕ್ಕಳಿಗೆ ನಾವು ಕಲಿಸ್ತೇವೆ ಅವ್ರು ಎಲ್ಲಿ ಹೋದರೂ ಕೂಡ ನಾವೊಂದು ಸ್ವಾವಲಂಬನೆ ಆಗಬೇಕಂತ ಹೇಳಿಕೊಂಡು ಅದಕ್ಕೆ ಬೇಕಾಗುವಂತಹ ಗ್ಲೌಸಿಲಿ ಏನು ಬೇಕಾದ ಕೊಡೋದು ಮ್ಯಾನೇಜ್ಮೆಂಟ್ ಇದು ಕಮಿಟಿ ಆ ರೀತಿಯ ನನ್ನ ಅಭಿಪ್ರಾಯ ನಾನು ಇವತ್ತು ಹೇಳಿದ್ದೇನೆ ಅದಲ್ಲದೆ ಕೆಲವರಿಂದಲೇ ಅದನ್ನು ಫೋರ್ಸ್ ಮಾಡಿಸುವಂಥದ್ದು ಅದಕ್ಕೆ ಯಾವುದು ಕೂಡ ಒಪ್ಪೋದಿಲ್ಲ ಸ್ವ ನೀವು ಸ ಸ್ವಾಭಾವಿಕವಾಗಿ ಮಕ್ಕಳು ಉಪಯೋಗಿಸುವಂಥ ಶೌಚಾಲಯವನ್ನು ಮಕ್ಕಳೇ ಅದು ಸ್ವಚ್ಛಗೊಳಿಸಿದ್ದ ಅದೇನು ತಪ್ಪಿಲ್ಲ ಅಂತ ನಾನು ಹೇಳಿದ್ದಾರೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಸ್ವಚ್ಛತೆ ಬಗ್ಗೆ ಜಾಗೃತಿ ಮುಗಿಸ್ಬೇಕಾಗ್ತದೆ ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ ಹೇಳಬೇಕಾಗ್ತದೆ ಅಥವಾ ಅವರಿಗೆ ಒಂದು ಸ್ವಚ್ಛ ಗ್ರಾಮ ಮತ್ತು ನಮ್ಮ ಇದರ ಬಗ್ಗೆ ಯಾವ ರೀತಿ ಅವರಿಗೆ ನಾವು ಒಂದು ಟ್ರೈನಿಂಗ್ ಕೊಡುವಂಥದ್ದು ಇದನ್ನು ನಾವು ಆಲೋಚನೆ ಮಾಡಬೇಕಂದ್ರೆ ಹೇಳಲಿಕ್ಕೆ ಬಯಸ್ತೀವಿ ಅಲ್ಲ ಅದು ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ ನೋಡಿ ಈಗ ನಾನು ಸ್ಪೀಕರ್ ಆಗಿದ್ದೇನೆ ಸ್ಪೀಕರ್ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಆಯಿತು ईग ओन कॉन्स्टिट्यूशन नमेंगे धर्म ಿರ ಇದಕ್ಕೆ ಹೋಗ್ತಿರ ಉದ್ಘಾಟನೆ ನೋಡಿ ನಮ್ಮ ಎಲ್ಲ ಸಂತೋಷ ಇವತ್ತು ಏನಿದೆಯಾ ಎಲ್ಲ ಸಂತೋಷದಿಂದ ಆಗ್ಲಿ ನಮ್ಮ ದೇಶಕ್ಕೆ ಕೀರ್ತಿ ಬರುವಂತ ವಿಚಾರ ಆಗಲಿ ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ ಸೋದರತೆ ಪ್ರೀತಿ ವಿಶ್ವ ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂತ ಕಾರ್ಯಕ್ರಮ ಬಹಳ ಸಂತೋಷದಂತೆ ನೋಡಿ ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಬರ್ತಾ ಬರುವಂತಹ ಸಂದರ್ಭ ಇರ್ತದೆ ನಮ್ ಸಮಾವಕಾಶ ನಮ್ಗೆ ಪ್ರೋಗ್ರಾಮ್ ಎಲ್ಲದ್ರೆ ಅದು ಅವಕಾಶ ಸಿಕ್ಕಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂತ ಯಾವ್ದು ತಪ್ಪಿಲ್ಲ ಆ ಇದರಲ್ಲಿ ಅದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಚಾರ ನಾವೇನೆಲ್ಲ ಭಾಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ